ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ವಿಶೇಷವಾದ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ದಿನನಿತ್ಯವಾಗಿ ದೇವರ ಮುಂದೆ ಹಾಕ್ಕೊಂಡ್ರೆ ಸಾಲ ಬಾಧೆಗಳು ಕಡಿಮೆ ಆಗುತ್ತೆ. ಅಂದರೆ ಸಾಲಗಳು ಮಾಡಿಕೊಂಡಿದ್ದು ತುಂಬ ಕಷ್ಟ ಆಗ್ತಾಯಿದೆ, ನಮಗೆ ಸಾಲ ತೀರಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಕಷ್ಟಪಡ್ತಾ ಇರೋರು ಈ ಒಂದು ರಂಗೋಲಿಯನ್ನು ದಿನನಿತ್ಯವಾಗಿ ದೇವರ ಮುಂದೆ ಹಾಕಬೇಕು. ತುಂಬ ಜನ ಕೇಳ್ತಾ ಇದ್ರಿ ತುಳಸಿ ಮುಂದೆ ಹಾಕ್ಬೋದಾ ಅಂತ. ಕೆಲವೊಂದಷ್ಟು ರಂಗೋಲಿಗಳನ್ನು ದೇವರ ಮುಂದೆಯೇ ಹಾಕಬೇಕು. ಆದಷ್ಟು ಲಕ್ಷ್ಮೀನಾರಾಯಣರ ಮುಂದೆ ರಂಗೋಲಿಯನ್ನು ಹಾಕೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಬರುತ್ತೆ. ನಿಮಗೆ ಸ್ಥಳ ಇಲ್ಲ ಅಂದರೆ ಒಂದು ಮಣೆಯನ್ನು ತಗೊಳ್ರಿ, ಕಟ್ಟಿಗೆಯ ಮಣೆಯನ್ನು ತಗೊಳ್ರಿ, ಅಥವಾ ಒಂದು ಕಪ್ಪುದಾದಂತಹ ಕಲ್ಲನ್ನು ಮಾಡ್ಕೊಳ್ರಿ ರಂಗೋಲಿ ಹಾಕ್ಕೊಳ್ಳೋದಕ್ಕೆ ಅಂತಲೇ. ಈ ರೀತಿಯಾಗಿ ಏನಾದರೂ ಅನುಕೂಲ ಮಾಡಿಕೊಂಡು ನೀವು ರಂಗೋಲಿಗಳನ್ನು ಹಾಕಬೇಕಾಗತ್ತೆ. ದೇವರ ಮುಂದೆಯೇ ಆದಷ್ಟು ರಂಗೋಲಿಯನ್ನು ಹಾಕೋದು ತುಂಬ ಒಳ್ಳೆಯದು. ಕೆಲವೊಂದು ರಂಗೋಲಿಗಳನ್ನು ತುಳಸಿ ಮುಂದೆ ಸಹ ಹಾಕೋಬೋದು. ಅಂದರೆ ಹೊರಗಡೆ ಹಾಕೋದು ಅಷ್ಟೊಂದು ಉತ್ತಮ ಅಲ್ಲ ಅಂತ. ನೀವು ಬೇಕಂದರೆ ತುಳಸಿಯನ್ನು ತಂದು ಒಳಗಡೆ ಇಟ್ಕೊಂಡು ಮನೆ ಒಳಗಡೆ ರಂಗೋಲಿಯನ್ನು ಹಾಕೋಬೋದು. ಹೀಗೆ ಋಣಮುಕ್ತರಾಗಲಿಕ್ಕೆ, ಋಣ ಅಂತಂದರೆ ನಾವು ಸಾಲ ಬಾಧೆಯಿಂದ ಬಳಲ್ತಾ ಇದ್ದರೆ ಅಂತಹ ಒಂದು ಬಾಧೆಯಿಂದ ಪರಿಹಾರ ಆಗಲಿಕ್ಕೆ ಈ ರಂಗೋಲಿ ತುಂಬ ಒಂದು ಶಕ್ತಿಯುತವಾದಂಥ ರಂಗೋಲಿ. ಹೇಗೆ ಹಾಕ್ಕೊಳ್ಳೋದು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನೀವು ರಂಗೋಲಿ ಹಾಕುವಂತಹ ಜಾಗವನ್ನು ಶುದ್ಧವಾಗಿ ಒರೆಸ್ಕೊಂಡು ಹೀಗೆ ಎರಡು ಗೆರೆಗಳನ್ನು ಮೊದಲು ಹಾಕೋಬೇಕು. ಈ ರೀತಿ ಎರಡು ಗೆರೆಯನ್ನು ಹಾಕ್ಕೊಂಡು ಹೀಗೆ ಎರಡು ಗೆರೆಯನ್ನು ಹಾಕಬೇಕು. ಈ ರೀತಿಯಾಗಿ ಎರಡು ಗೆರೆಗಳನ್ನು ಎಳ್ಕೊಂಡ ಮೇಲೆ ಈಗ ನಾನು ತೋರಿಸ್ತಾ ಹೋಗ್ತೀನಿ, ಅದೇ ರೀತಿಯಲ್ಲಿ ನೀವು ಗೆರೆಗಳನ್ನು ಜೋಡಿಸ್ತಾ ಹೋಗಬೇಕು. ಹೀಗೆ ಈ ರೀತಿಯಾಗಿ ಎಲ್ಲ ಮೂಲೆಗಳಿಗೂ ಗೆರೆಯನ್ನು ಜೋಡಿಸ್ತಾ ಹೋಗಬೇಕು. ಹೀಗೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಮೊದಲು ನೀವು ರಂಗೋಲಿಯನ್ನು ಬಿಡಿಸ್ಕೋಬೇಕು. ಮಧ್ಯದಲ್ಲಿ ಈ ರೀತಿ ಡೈಮಂಡ್ ಆಕಾರವಾಗಿ ಹಾಕಬೇಕು. ಹೀಗೆ ಒಂದು ವಜ್ರಾಕಾರವಾಗಿ ಹಾಕ್ಕೊಂಡು ಇದರಲ್ಲಿ ಕೆಲವೊಂದು ನಂಬರ್ಗಳನ್ನು ಬರಿಬೇಕು. ನೋಡಿಸ್ತಾ ಹೋಗ್ತೀನಿ ನಿಮಗೆ. ಇಲ್ಲಿ 5 ಸಂಖ್ಯೆಯನ್ನು ಬರಿಬೇಕು, 5 ನಂಬರನ್ನು ಬರಿಬೇಕು. ಇಲ್ಲಿ ಮಧ್ಯದಲ್ಲಿ 7 ಬರಿಬೇಕು, 7ನೇ ನಂಬರನ್ನು ಬರಿಬೇಕು. ಇಲ್ಲಿ 1 ನಂಬರನ್ನು ಬರಿಬೇಕು. ಬೇರೆ ಬೇರೆ ಭಾಷೆಯವರು ಸಹ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ತಮಿಳ್ನಾಡಿಂದ ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಇಂಗ್ಲೀಷಲ್ಲೂ ಹೇಳ್ತೀನಿ, ಆಂಧ್ರದವ್ರಿಗೆ ಮತ್ತು ತಮಿಳ್ನಾಡವ್ರಿಗೆ ಅರ್ಥ ಆಗುತ್ತೆ ಅಂತ. ಈಗ ಇಲ್ಲಿ 6 ಬರಿಬೇಕು, 5 7 1 6, ಅರ್ಥ ಆಯ್ತಲ್ಲ? ಈಗ ಈ 6 ಪಕ್ಕದಲ್ಲಿನೇ 2 ಅಂದರೆ 2 ಸಂಖ್ಯೆ 2 ಬರಿಬೇಕು.
ನಾನು ನಿಧಾನಕ್ಕೆ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಇಲ್ಲಿ 3, ನಂಬರ್ 3, 3 ಸಂಖ್ಯೆಯನ್ನು ಬರಿಬೇಕು. ಇದರ ಕೆಳಗಡೆ 8, ನಂಬರ್ 8ನ್ನು ಬರಿಬೇಕು, 8 ಸಂಖ್ಯೆಯನ್ನು ಬರಿಬೇಕು. ಅದರ ಪಕ್ಕದಲ್ಲಿ 4, 4 ಸಂಖ್ಯೆ 4ನ್ನು ಬರಿಬೇಕು. ಈಗ ಮಧ್ಯದಲ್ಲಿ ಜಾಗ ಖಾಲಿ ಇದೆಯಲ್ಲ, ಅಲ್ಲಿ 10, 10 ನಂಬರನ್ನು ಬರಿಬೇಕು. ಇಲ್ಲಿ ಮತ್ತೆ ಸ್ವಲ್ಪ ಮೇಲ್ಗಡೆ ಶ್ರೀಕಾರವನ್ನು ಬರಿಬೇಕು ಒಳಗಡೆ ನೋಡಿರಿ ಹೀಗೆ. ಇನ್ನೊಂದು ಸಲ ನಿಮಗೆ ನಂಬರ್ಸ್ನ ಹೇಳ್ತಾ ಹೋಗ್ತೀನಿ ಆಮೇಲೆ. ಈಗ ಇದಿಷ್ಟು ನಂಬರ್ಗಳನ್ನು ಬರ್ಕೊಂಡಾದಮೇಲೆ ಇಲ್ಲಿ ಕೆಳಗಡೆ ಶ್ರೀಕಾರವನ್ನು ಬರಿಬೇಕು. ನಾನು ಎಲ್ಲೆಲ್ಲಿ ಶ್ರೀಕಾರ ಬರಿತೀನೋ ಅಲ್ಲೆಲ್ಲ ನೀವು ಸಹ ಬರಿಬೇಕು. ಹೀಗೆ 4 ದಿಕ್ಕಿಗೂ ಶ್ರೀಕಾರವನ್ನು ಬರಿಬೇಕು. ಕೆಳಗಡೆ, ಅಕ್ಕಪಕ್ಕ, ಮೇಲ್ಗಡೆ. ನಾನು ಯಾವ ರೀತಿ ಬರಿತಾ ಇದ್ದೀನೋ ಅದೇ ರೀತಿಯಾಗಿ ಬರಿಬೇಕು. ಮುಂದೆ ಹೇಳ್ತೀನಿ ನಿಮಗೆ. ಇದು ಪ್ರದಕ್ಷಿಣ ಆಕಾರದಲ್ಲಿನೇ ನಾವು ರಂಗೋಲಿಗಳನ್ನು ಹಾಕಬೇಕು, ಉಲ್ಟಾ ಹಾಕಬಾರ್ದು, ಅಪ್ರದಕ್ಷಿಣವಾಗಿ. ಅದಕ್ಕೋಸ್ಕರ ಹೀಗೆ ಬರಿತಾ ಹೋಗ್ರಿ. ಈಗ ಇದಕ್ಕೆ ಒಂದು ಮಂಡಲದ ರೀತಿಯಾಗಿ ಹಾಕೋಣಂತೆ. ಇದು ಯಂತ್ರದ ಥರ ರಂಗೋಲಿ ಬರುತ್ತೆ. ಹೀಗೆ ಶ್ರೀಕಾರವನ್ನು ಬಿಟ್ಟು ನಾವು ಗೆರೆಗಳನ್ನು ಹಾಕ್ತಾ ಹೋಗಬೇಕು. ಹೀಗೆ ಕಾಣಿಸ್ತಾ ಇದೆಯಲ್ಲ, ಇದು ಯಂತ್ರದ ರೀತಿಯಾಗಿ ಒಂದು ನಾವು ರಂಗೋಲಿಯನ್ನು ಬಿಡಿಸ್ಬೇಕು. ಈ ರೀತಿ ಹಾಕೋಬೇಕು ಸ್ನೇಹಿತರೆ. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಹೀಗೆ ಇದು ಋಣಮೋಚನ ಯಂತ್ರ ರಂಗೋಲಿ ಅಂತ ಹೇಳ್ತೀವಿ. ನೋಡ್ರಿ ಸ್ನೇಹಿತರೆ, ನಾವು ಯಾವುದೇ ರಂಗೋಲಿಯನ್ನು ಹಾಕಿದ್ರೂ ಪ್ರದಕ್ಷಿಣಾಕಾರವಾಗಿ ಹಾಕಬೇಕೇ ವಿನಃ ಅಪ್ರದಕ್ಷಿಣೆಯಾಗಿ ಹಾಕಬಾರ್ದು. ಅದಕ್ಕೋಸ್ಕರ ಇಲ್ಲಿಂದ ಶುರು ಮಾಡಿ ಹೀಗೆ ಬರಬೇಕು, ಆಯಿತಾ? ಈಗ ನಂಬರ್ಸ್ ಹೇಳ್ತೀನಿ ನೋಡ್ರಿ. 5 7 1 6 2 3 8 4 10, ಆಯಿತಾ? 5 7 1 6 2 ಮತ್ತು ಕೆಳಗಡೆ 3 8 4 ಒಳಗಡೆ 10, ಮತ್ತು ಶ್ರೀಕಾರ ಬರಿಬೇಕು ಹೀಗೆ. ಮತ್ತು ಸುತ್ತು 4 ಕಡೆ ಶ್ರೀಕಾರವನ್ನು ಬರೆದು ಹೀಗೆ ಬಾಕ್ಸನ್ನು ಹಾಕಬೇಕು. ಇದು ಯಂತ್ರದ ರೀತಿಯ ರಂಗೋಲಿ, ಋಣಮೋಚನ ರಂಗೋಲಿ ಅಂತ ಕರಿತೀವಿ. ಈ ರಂಗೋಲಿಯನ್ನು ಹಾಕ್ಕೊಂಡು ನರಸಿಂಹದೇವರ ಒಂದು ಸ್ತೋತ್ರ ಇದೆಯಲ್ಲ, ಋಣಮೋಚನ ನೃಸಿಂಹ ಸ್ತೋತ್ರ, ಅದನ್ನು ಹೇಳ್ಕೋಬೇಕು. ನೀವು ಹೇಳ್ಕೊತಾನಾದರೂ ಹಾಕ್ಬೋದು, ಅಥವಾ ರಂಗೋಲಿ ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ಸ್ತೋತ್ರವನ್ನು ಹೇಳ್ಕೊಬೋದು. ಅದನ್ನು ನಾನು ಹಿಂದೆ ವಿಡಿಯೋ ಹಾಕಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಂತೆ, ನೋಡ್ಕೊಳ್ರಿ. ಋಣಮೋಚನ ನೃಸಿಂಹ ಸ್ತೋತ್ರ ಅದನ್ನು ಎಲ್ಲರೂ ಪಾರಾಯಣ ಮಾಡ್ಕೊಳ್ರಿ. ಒಂದು ಬಾರಿ ಹೇಳಿದ್ರೆ ಸಾಕು. ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಭಕ್ತಿಯಿಂದ ನರಸಿಂಹದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಸಾಲ ಬಾಧೆ ಆದಷ್ಟು ಬೇಗ ಪರಿಹಾರ ಆಗಲಿ ತಂದೆ ಅಂತ ಬೇಡಿಕೊಂಡು ಈ ಒಂದು ರಂಗೋಲಿಯನ್ನು ಹಾಕ್ತಾ ಬನ್ನಿರಿ. ನಿಮ್ಮ ಸಾಲಗಳು ಕ್ರಮೇಣವಾಗಿ ಎಲ್ಲನೂ ಕಡಿಮೆ ಆಗ್ತಾ ಬರುತ್ತೆ. ಆದಷ್ಟು ನಾವು ಮನೆಯಲ್ಲಿ ಏನು ತಿಂತೀವೋ ಬಿಡ್ತೀವೋ ಸ್ನೇಹಿತರೆ, ಸಾಲವನ್ನು ಮಾತ್ರ ಯಾರೂ ಮಾಡಲಿಕ್ಕೆ ಹೋಗಬಾರ್ದು. ಅದು ಮನುಷ್ಯನ ನೆಮ್ಮದಿಯನ್ನೇ ಕಿತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಎಷ್ಟು ದೇವರು ಭಗವಂತ ನಮಗೆ ಕೊಟ್ಟಿದ್ದಾನೋ ಅಷ್ಟರಲ್ಲಿನೇ ನಾವು ಜೀವನವನ್ನು ಮಾಡಬೇಕು. ಹೆಚ್ಚಿನ ಆಡಂಬರಕ್ಕೆ ಹೋಗೋದು ಬೇಡ. ಒಬ್ಬರು ಮಾಡಿದ್ದಾರೆ ಅಂತ ನೋಡಿ ನಾವು ಮಾಡೋದು, ಸಾಲ ಮಾಡಿಬಿಟ್ಟು ನಾವು ಮನೆ ಕಟ್ಟೋದು ಅಥವಾ ಇನ್ನೇನೋ ಒಡವೆ ವಸ್ತ್ರಗಳನ್ನು ತಗೊಳ್ಳೋದು, ಇನ್ನೇನಾದರೂ ಮಾಡಲಿಕ್ಕೆ ಹೋದರೆ ಅದು ನಮಗೆ ತೊಂದರೆಯನ್ನು ತಂದುಕೊಡುತ್ತೆ. ದುಡ್ಡಿತ್ತು ಅಂದರೆ ಮಾಡೋದು ಅದು ಬೇರೆ ಆಗುತ್ತೆ. ಇಲ್ಲ ಅಂದ್ರೂ ಸಾಲ ಮಾಡಿ ಮಾತ್ರ ಯಾವತ್ತೂ ನಾವು ಯಾವುದೇ ಒಂದು ಕಾರ್ಯಗಳನ್ನು ಮಾಡಬಾರ್ದು. ಅದರಿಂದ ತುಂಬ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಕೆಲವೊಬ್ಬರು ಸಾಲವನ್ನು ಮಾಡಿಕೊಂಡು ತುಂಬ ಕಷ್ಟಪಡ್ತಾ ಇರ್ತಾರೆ, ಬಡ್ಡಿಗಳನ್ನು ಕಟ್ತಾ ಇರ್ತಾರೆ, ಇಂಟ್ರೆಸ್ಟ್ಗಳನ್ನು, ಹೀಗೆ ತುಂಬ ಜನ ಕಷ್ಟಪಡ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಒಂದು ರಂಗೋಲಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನರಸಿಂಹದೇವರ ಸ್ತೋತ್ರವನ್ನು ತಪ್ಪದೆ ಹೇಳ್ಕೊಳ್ರಿ, ಅದು ಅಷ್ಟೇ ತುಂಬ ಪರಿಣಾಮಕಾರಿ. ಈ ರಂಗೋಲಿಯನ್ನು ಹಾಕ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಕೆಲವೊಬ್ಬರಿಗೆ ಪಾಪ ಒಂದೊಂದು ಸಲ ಹಾಗಾಗಿರುತ್ತೆ, ಸಾಲ ಮಾಡುವಂಥ ಪರಿಸ್ಥಿತಿ ಬಂದಿರುತ್ತೆ, ಮಾಡಿಬಿಟ್ಟಿರ್ತಾರೆ, ಆದರೆ ತೀರ್ಸೋದಕ್ಕಾಗ್ತಾ ಇರಲ್ಲ, ತುಂಬ ಕಷ್ಟಪಡ್ತಾ ಇರ್ತಾರೆ. ಮನುಷ್ಯ ಯಾವತ್ತೂ ಋಣದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಅಂದರೆ ಒಬ್ಬರ ಋಣದಲ್ಲಿ ನಾವು ಯಾವತ್ತೂ ಜೀವನವನ್ನು ಕಳೀಬಾರ್ದು. ನಮ್ಮದಿತ್ತು ಸ್ವಂತದ್ದು ಅಂದರೆ ನಾವು ಜೀವನ ಮಾಡಬೇಕು. ಒಬ್ಬರ ಋಣದಲ್ಲಿ, ಅದು ಹಣಕಾಸೇ ಆಗಿರಲಿ, ಆಸ್ತಿ ಅಂತಸ್ತೇ ಆಗಿರಲಿ, ಅಥವಾ ಇನ್ನೇನೋ ಆಗಿರಲಿ, ಒಬ್ಬರ ಋಣದಲ್ಲಿ ನಾವು ಯಾವತ್ತೂ ಜೀವನವನ್ನು ಮಾಡಬಾರ್ದು. ಅದಕ್ಕೋಸ್ಕರ ಭಗವಂತನ ಹತ್ರ ಬೇಡ್ಕೋಬೇಕಂತೆ. ದಾಸರು ಹೇಳಿದ್ದಾರೆ, ಪರರ ಬೇಡದಂತೆ ಮಾಡಯ್ಯ ಹರಿಯೇ ಅಂತ ಅಲ್ವಾ. ಹಾಗಾಗಿ ಒಬ್ಬರನ್ನು ನಾವು ಕೈ ಚಾಚಿ ಬೇಡದಂತೆ ಭಗವಂತ ನಮ್ಮನ್ನು ಇಟ್ಟಿರಬೇಕು. ಅಂದರೆ ಶ್ರೀಮಂತಿಕೆ ಅಂತಲ್ಲ, ನಮಗೆಷ್ಟು ದೇವರು ಭಗವಂತ ನಾವು ಹೋದ ಜನ್ಮದಲ್ಲಿ ಎಷ್ಟು ಪುಣ್ಯ ಕಾರ್ಯವನ್ನು ಮಾಡಿ ಎಷ್ಟು ಪಡ್ಕೊಂಡು ಬಂದಿರ್ತೀವೋ ಅಷ್ಟರಲ್ಲಿ ನಮ್ಮನ್ನು ಇಟ್ಟಿರ್ತಾನೆ, ಅಷ್ಟೇ ಒಂದು ಸುಖ ಸಂತೋಷವನ್ನು ಕೊಟ್ಟಿರ್ತಾನೆ. ಆದರೆ ಹೆಚ್ಚಿನದಕ್ಕೆ ನಾವು ಯಾವತ್ತೂ ಆಸೆ ಪಡದೆ, ಹೆಚ್ಚಿನದಕ್ಕೆ ಹೋಗದೆ, ನಾವು ನಮಗೆ ಎಷ್ಟು ಭಗವಂತ ಕೊಟ್ಟಿದ್ದಾನೋ ಅಷ್ಟರಲ್ಲೇ ನಾವು ಸುಖವಾಗಿ ಇದ್ದು ಜೀವನವನ್ನು ನಡೆಸಬೇಕು ಸಂತೋಷವಾಗಿ. ಈಗ ನಮಗಿಂತ ಸ್ವಲ್ಪ ಕೆಳಗಡೆ ಇರೋರನ್ನ ನೋಡಬೇಕು, ಇನ್ನೂ ಬಡತನದಲ್ಲಿರೋರನ್ನ, ಇನ್ನೂ ಕಷ್ಟಪಡೋರನ್ನ ನೋಡಿ ನಾವು ನೆಮ್ಮದಿಯಿಂದ ಇರಬೇಕು. ಅಯ್ಯೋ, ನಾನೇನೋ ಪುಣ್ಯ ಮಾಡಿದ್ದೀನಿ, ನನಗೆ ದೇವರು ಇಷ್ಟನ್ನಾದರೂ ಕೊಟ್ಟಿದ್ದಾನೆ, ಇಷ್ಟಲ್ಲಾದರೂ ಇಟ್ಟಿದ್ದಾನೆ ನನ್ನ ಅಂತ ಹೇಳಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅವರವರು ಪಡ್ಕೊಂಡು ಬಂದಿರೋದು ಸ್ನೇಹಿತರೆ, ಅದು ಕೆಲವೊಬ್ಬರಿಗೆ ಪೂರ್ವಜನ್ಮದ ಫಲ ಅಂತ ಇರುತ್ತೆ. ಅವರು ಮಾಡಿದಂಥ ಪುಣ್ಯದ ಫಲದಿಂದ ಅವರನ್ನು ದೇವರು ಶ್ರೀಮಂತರನ್ನಾಗಿ ಮಾಡಿರ್ತಾನೆ, ತುಂಬ ಚೆನ್ನಾಗಿರ್ತಾರೆ. ಆದರೆ ಅವರನ್ನು ನೋಡಿ ನಾವು ಯಾವತ್ತೂ ಹೊಟ್ಟೆ ಕಿಚ್ಚು ಅಂತೀವಿ, ಹೊಟ್ಟೆ ಉರ್ಕೊಳ್ಳೋದು, ಹೊಟ್ಟೆ ಕಿಚ್ಚು, ಒಂಥರ ಅಸೂಯೆ ಮಾಡೋದು, ಈ ಥರ ಮಾಡಬಾರ್ದು. ಇದನ್ನು ನಾವು ಮತ್ತೆ ಪಾಪ ಕಟ್ಕೊಂಡು ಮುಂದಿನ ಜನ್ಮದಲ್ಲಿ ದೇವರು ಇಷ್ಟು ನೀನು ಅವರನ್ನು ನೋಡಿ ಹೊಟ್ಟೆ ಉರಿತಾ ಇದೆಯಲ್ವ, ನಿನಗೆ ಮುಂದಿನ ಜನ್ಮದಲ್ಲಿ ಏನೂ ಕೊಡೋದಿಲ್ಲ ಅಂತಾನೆ. ಹಾಗಾಗಿ ನಾವು ಇದ್ದಷ್ಟನ್ನೇ ನಾವು ಸಂತೋಷ ಪಟ್ಕೊಂಡು ನಮ್ಮ ಮನೆಯಲ್ಲಿ ನಾವೇ ಶ್ರೀಮಂತರು ಅಲ್ವಾ ಸ್ನೇಹಿತರೆ. ಹಾಗೆ ನಾವು ಅಂದ್ಕೊಂಡು ದೇವರಿಗೆ ಕೃತಜ್ಞತೆಯನ್ನು ಹೇಳಿ, ಇಷ್ಟನ್ನಾದರೂ ದೇವರು ಹೊಟ್ಟೆ ಬಟ್ಟೆಗೆ ಕಡಿಮೆ ಮಾಡಿಲ್ವಲ್ಲ, ಆಡಂಬರ ಅಂತೂ ಬೇಡ, ಎಷ್ಟು ಇದ್ದರೂ ಏನು ಸ್ನೇಹಿತರೆ, ಭಗವಂತನ ಅನುಗ್ರಹ ಒಂದು ಬೇಕು, ದೇವರ ಆಶೀರ್ವಾದ ಬೇಕು, ಭಗವಂತನಲ್ಲಿ ಭಕ್ತಿ ಬೇಕು, ಅದಷ್ಟನ್ನೇ ಬೇಡಬೇಕು. ಯಾರೂ ಹೋಗ್ತಾ ಏನೂ ತೊಗೊಂಡು ಹೋಗೋದಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಮೈ ಮೇಲೆ ಇರ್ತಕ್ಕಂಥ ಉಟ್ಟು ಬಟ್ಟೆಯನ್ನೇ ಬಿಟ್ಟು ಹೋಗುವಂತಹ ಈ ಒಂದು ಜನ್ಮ. ಹಾಗಾಗಿ ಏನಕ್ಕೂ ನಾವು ಆಸೆಯನ್ನು ಪಡಬಾರ್ದು. ಭಗವಂತನ ಪ್ರೀತಿ, ವಿಶ್ವಾಸ, ಭಗವಂತನ ಕರುಣೆ ಇದಷ್ಟೇ ನಾವು ಗಳಿಸ್ಕೊಂಡು ಪುಣ್ಯ ಪಾಪಗಳನ್ನು ಹಿಂದೆ ಕಟ್ಕೊಂಡು ಹೋಗ್ತೀವಿ. ಹಾಗಾಗಿ ಆದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿ, ಪುಣ್ಯವನ್ನು ಸಂಪಾದನೆ ಮಾಡಿ ಇಲ್ಲಿಂದ ಜಾಗವನ್ನು ಖಾಲಿ ಮಾಡಬೇಕೇ ವಿನಃ ಒಡವೆ, ವಸ್ತ್ರ, ಆಸ್ತಿ ಪಾಸ್ತಿ ಯಾವುದೂ ನಮ್ಮ ಹಿಂದೆ ಬರೋದು ಅಲ್ಲ. ಬಂಧು ಬಳಗ ಯಾರೂ ಬರೋದಿಲ್ಲ. ನಮ್ಮಷ್ಟಕ್ಕೆ ನಾವೇ, ನಾವೊಬ್ಬರೇ ಬಂದಿರೋದು, ನಾವೊಬ್ಬರೇ ಹೋಗಬೇಕು. ಪುಣ್ಯವನ್ನು ಕಟ್ಕೊಂಡು ಸಂಪಾದನೆ ಮಾಡಿಕೊಂಡು ಹೋಗಬೇಕು. ಹಾಗಾಗಿ ಎಲ್ಲರೂ ಪುಣ್ಯ ಕಾರ್ಯಗಳನ್ನು ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ, ಪೂಜೆ ಪುನಸ್ಕಾರವನ್ನು ಮಾಡಿರಿ, ಇದರಿಂದ ತೃಪ್ತಿಯನ್ನು ಕಾಣ್ರಿ. ಭಗವಂತ ಇದನ್ನೇ ಮೆಚ್ಚೋದು. ಮುಂದಿನ ಜನ್ಮದಲ್ಲಿ ಇನ್ನಷ್ಟು ಖುಷಿ, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಈ ಒಂದು ರಂಗೋಲಿಯನ್ನು ತೋರಿಸಿದ್ದೀನಿ. ಎಲ್ಲರೂ ಹಾಕ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳನ್ನು, ಸಾಲಗಳನ್ನು ಫಸ್ಟು ಪರಿಹಾರ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಸಾಲದಿಂದ ಮುಕ್ತರಾದರೆ ದೊಡ್ಡದೊಂದು ತಲೆಯಿಂದ ಭಾರ ಹಿಡಿದಿರೋ ಥರ ಆಗುತ್ತೆ. ಹಾಗಾಗಿ ಎಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಏನೋ ಒಂದಷ್ಟು ಅನುಭವದ ಮಾತುಗಳನ್ನು ಹೇಳಿದೆ, ತಪ್ಪು ತಿಳಿಬಾರ್ದು ಯಾರೂ. ಜೀವನದಲ್ಲಿ ಅನುಭವ ಅನ್ನೋದೇನಿರುತ್ತಲ್ಲ, ಅದು ನಮಗೆ ಪಾಠ ಕಲಿಸುತ್ತೆ ಅಲ್ವಾ ಸ್ನೇಹಿತರೆ. ನಾವು ಪಟ್ಟಂತಹ ಕಷ್ಟಗಳು, ನಾವು ನೋಡಿದಂತಹ ಕೆಲವೊಂದು ಘಟನೆಗಳು, ಇದರಿಂದ ನಾವು ಜೀವನದಲ್ಲಿ ತುಂಬ ಕಲಿತು ಬಿಡ್ತೀವಿ. ಹಾಗೆ ನಾವು ಯಾವುದು ಬೇಡ ಅಂತ ಅಂದ್ಕೊತೀವೋ, ಬೇಡಪ್ಪ ಯಾವುದು ಬೇಡ ನಮಗೆ, ಭಗವಂತ ನೀನಷ್ಟೇ ಸಾಕು, ನಿನ್ನ ಭಕ್ತಿ ಸಾಕು, ನನ್ನಲ್ಲಿ ಹೆಚ್ಚು ಭಕ್ತಿಯನ್ನು ನೀನು ಕೊಡು ಅಂತ ಬೇಡ್ಕೊತೀವೋ, ಆಗ ನಮಗೆ ಭಗವಂತ ಎಲ್ಲ ಒಳ್ಳೇದು ಮಾಡ್ತಾ ಬರ್ತಾನೆ. ನಾವು ಬೇಡ ಅಂದಷ್ಟು ಭಗವಂತ ನಮಗೆ ಹುಡುಕೊಂಬಂದು ಸುಖವನ್ನು ಕೊಡ್ತಾನೆ. ಹಾಗಾಗಿ ನಾನು ಹೇಳೋದು ಒಂದೇ ಸ್ನೇಹಿತರೆ, ಭಗವಂತನಲ್ಲಿ ಭಕ್ತಿ ಮಾಡಿರಿ, ಹೆಚ್ಚು ಹೆಚ್ಚು ಭಕ್ತಿ ಮಾಡಿರಿ, ಇದರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ. ಈ ಒಂದು ಋಣಮೋಚನ ಯಂತ್ರ ರಂಗೋಲಿಯನ್ನು ತೋರಿಸಿದ್ದೀನಿ. ನರಸಿಂಹದೇವರ ಋಣಮೋಚನ ಸ್ತೋತ್ರವನ್ನು ಹೇಳ್ಕೊಳ್ರಿ, ಖಂಡಿತವಾಗಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷವಾದ ರಂಗೋಲಿಯೊಟ್ಟಿಗೆ ಬರ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.